ಚಲಚಿತ್ರದ ಬೆಳವಣಿಗೆ ನಿಮ್ಗೆ ಗೊತ್ತೇ ಆಗ್ತಾ ಇದೆ ಏನೇನು ಆಗ್ತಾ ಇದೆ ಅನ್ನೋದು ಸೊ ಒಬ್ಬೊಬ್ಬರೇ ಸೆಲೆಬ್ರಿಟಿಗಳು ಕೂಡ ಮಾತಾಡ್ತಾ ಇದ್ದಾರೆ ಕೆಲವೊಬ್ರು ಈ ಬಗ್ಗೆ ಸೊ ನಿಮ್ಮ ಅಭಿಪ್ರಾಯ ಈ ಘಟನೆ ಯಾವ್ದ್ರ ಬಗ್ಗೆ ಕರೆಕ್ಟ್ ಆಗಿ ದರ್ಶನ್ ಸರ್ ಘಟನೆ ಬಗ್ಗೆ ಇವತ್ತು ಏನು ನಡೀತಾ ಇದೆ ಅಕ್ಯೂಸ್ ಅಂತ ಫ್ರೇಮ್ ಮಾಡಿದ್ದಾರೆ ಅಲ್ಲಿ ಏನಾಗಿದೆ ಗೊತ್ತಿಲ್ಲ ಅಕ್ಯೂಸ್ ಅಂತ ಹೇಳಿ ಸೊ ಆಸ್ ಎ ಸಿಟಿಸನ್ ಹೂಸ್ ಎಜುಕೇಟೆಡ್ ಐ ಬಿಲೀವ್ ಇನ್ ಒನ್ ಥಿಂಗ್ ಅಲ್ಲಿ ಇವಾಗ ಏನು ಕಾನೂನು ಚೌಕಟ್ಟಲ್ಲಿ ಏನೋ ಒಂದು ಡಿಸ್ಕಷನ್ ನಡೀತಾ ಇದೆ ಒಂದು ಇನ್ವೆಸ್ಟಿಗೇಷನ್ ನಡೀತಾ ಇದೆ ಅದಕ್ಕೆ ಫಾರೆನ್ಸಿಕ್ ಡಿಪಾರ್ಟ್ಮೆಂಟ್ ಚೆಕ್ ಮಾಡ್ತಾ ಎಲ್ಲರೂ ಚೆಕ್ ಮಾಡ್ತಾರೆ ಅದಕ್ಕೆ ಇವಾಗ ಕೋರ್ಟ್ ಮೆಟ್ಲಿ ಹೇರಿದೆ ಅದಕ್ಕೆ ಪೊಲೀಸರು ತನಿಖೆ ನಡೆಸ್ತಾರೆ ಅವ್ರು ಇದ್ದಾರೆ ಅದಕ್ಕೆ ಸೊ ನನ್ನ ಪ್ರಕಾರ ಓದಿರೋರು ಜಡ್ಜ್ ಅಂತ ಹೇಳ್ತಾರೆ ಸೊ ಅವರೆಲ್ಲ ನಮಗಿಂತ ತಿಳಿದೋರು ಇರ್ತಾರೆ ಸೊ ಏನಾಗಿರುತ್ತೆ ಅದನ್ನು ಅವರು ಪರಿಶೀಲನೆ ಮಾಡಿ ಅದಕ್ಕೊಂದು ಜಜ್ಮೆಂಟನ್ನು ಕೊಡ್ತಾರೆ ಸೊ ಆ ಜಡ್ಜ್ಮೆಂಟ್ ಬರೋ ತನಕ ನನಗೆ ನೋಡಿಲ್ದೇ ಇಲ್ಲ ನಾನು ಕೇಳೋದನ್ನ ಡಿಸೈಡ್ ಮಾಡಲ್ಲ ಸೊ ಅವರು ಯಾರೋ ತನಿಖೆ ನಡೆಸೋರು ಅವ್ರು ಏನು ಜಜ್ಮೆಂಟ್ ಕೊಡ್ತಾರೋ ಅದ್ರ ಪ್ರಕಾರ ವಿ ವಿಲ್ ವೆಯ್ಟ್ ಫಾರ್ ಇಟ್ ಅಂತ ಹೇಳ್ತೀನಿ ಸೊ ನಾನು ಯಾವುದಕ್ಕೂ ಐ ವಿಲ್ ನಾಟ್ ಸೇ ಎನಿಥಿಂಗ್ ಸೊ ದಟ್ ಐ ಫೀಲ್ ಒಂದು ಜಜ್ಮೆಂಟ್ ತನಕ ಎಲ್ಲರೂ ಪೇಷನ್ಸಲ್ಲಿ ಇದ್ದರೆ ಬೆಟ್ರು ಅಂತ ನಾನು ನಂಬ್ತೀನಿ ಅಷ್ಟು ಸರ್ ಈ ಥರ ಒಂದು ಘಟನೆಗಳಾದಾಗ ಸೊ ಇಂಡಸ್ಟ್ರಿಯಲ್ಲಿ ಅಂದರೆ ಇಂಡಸ್ಟ್ರಿ ಸಿನಿಮಾಗಳಿರ್ಬೋದು ಮತ್ತು ಬೇರೆ ಒಂದು ಶೋಗಳಿರ್ಬೋದು ಸ್ವಲ್ಪ ಪ್ರಾಬ್ಲಮ್ ಆಗುತ್ತಾ ಅಂತ ಆಗುತ್ತೆ ಸರ್ ಯಾಕಂದರೆ ಪೋರ್ಟ್ರೇ ಮಾಡೋದು ಬರೀ ಅದನ್ನೇ ಪೋರ್ಟ್ರೇ ಮಾಡಿದ ಏನಾಗುತ್ತೆ ಸರ್ ನೀವೇ ಹೇಳಿ ಸರ್ ಸೊ ನನ್ನ ಪ್ರಕಾರ ಒಂದು ಒಳ್ಳೆ ಸಿನಿಮಾ ಮಾಡಿದಾಗ ಒಳ್ಳೆ ಕೆಲಸ ಮಾಡಿದಾಗ ಎಷ್ಟು ಜನ ಬಂದು ಪೋರ್ಟ್ರೇ ಮಾಡಿದ್ರು ಸರ್ ನನಗೆ ಗೊತ್ತಿಲ್ಲ ಕೇಳ್ತೇನೆ ಜನರಲ್ ಆಗಿ ಆನೆಸ್ಟ್ ಆಗಿ ಆ್ಯಂಡ್ ಸಿ ಅಲ್ಲಿ ಅಲ್ಲಿ ಮೀಡಿಯಾದೊಂದು ಬ್ಲೇಮ್ ಮಾಡೋಕ್ಕಾಗಲ್ಲ ವ್ಯೂವರ್ಶಿಪ್ ಏನಂತ ತುಂಬ ಮ್ಯಾಟ್ರ್ ಆಗುತ್ತೆ ಜನ ನೋಡ್ತಾರೆ ಅಂತ ಸೊ ನೆಗೆಟಿವಿಟಿನ ಜಾಸ್ತಿ ನೋಡ್ತಾರೆ ನೆಗೆಟಿವಿಟಿನ ತೋರಿಸಬೇಕಾಗುತ್ತೆ ಕಲಿಸುತ್ತೆ ಐ ಥಿಂಕ್ ಆಸ್ ಇಂಡಿವಿಜುವಲ್ಸ್ ನನಗೇನಂತ ಹೇಳೋದು ಅಂದರೆ ಪ್ರತಿಯೊಬ್ಬನ್ನ ಪಾಯಿಂಟ್ ಔಟ್ ಮಾಡೋದು ಈಸಿ ಅವ್ನು ಸರಿ ಇಲ್ಲ ಇವ್ನು ಸರಿ ಇಲ್ಲ ಅಂತ ನಾನು ಸರಿ ಇದೆ ಅಂತ ಒಂದು ಕ್ವಶನ್ ಕೇಳ್ಕೊಳ್ಬೇಕಾಗತ್ತೆ ಆಮೇಲೆ ಒಂದೇನಂತ ಹೇಳಿದರೆ ಇಲ್ಲಿ ಅರ್ಥ ಮಾಡ್ಕೋಬೇಕಾಗಿರೋದು ನಾವೆಲ್ಲರೂ ಸಿ ಎಷ್ಟೊ ನಾನು ಹೇಳೋದು ಏನು ಚಿಕ್ಕಡು ಏನು ಅಂತ ಇಲ್ಲಿ ದೊಡ್ಡವರು ಚಿಕ್ಕವರು ಹೇಳೋದು ನೆಸೆಸಿಟಿ ಏನಿಲ್ಲ ಸರ್ ಇಲ್ಲಿ ನನ್ನ ಮನಸ್ಸಿಗೆ ಸರಿ ಅನ್ಸಿ ನಾನು ಹೇಳೋಕೆ ಇಷ್ಟಪಡ್ತೀನಿ ನನಗೆ ಅನ್ಸಿದೇನು ಅಂತ ಹೇಳಿದ್ರೆ ಸತ್ಯಾನ ಏನು ಅಂತ ಯಾರಿಗೂ ಗೊತ್ತಿಲ್ಲ ಸರ್ ನೋಡಿಲ್ಲ ಸೊ ಹಂಗಿದ್ದಾಗ ನಾನು ಯಾವ್ದಾದ್ರ ಬಗ್ಗೆ ಬ್ಲೇಮ್ ಮಾಡಿ ಮಾತಾಡೋದು ತಪ್ಪಾಗುತ್ತೆ ಯಾಕಂದ್ರೆ ನಾನು ಕಣ್ಣಾರೆ ನೋಡಿಲ್ಲದೆ ಇರಬೇಕಂದ್ರೆ ನಾನು ಹೇಳೋದು ತಪ್ಪಾಗುತ್ತೆ ಕಿವಿಯರ ಕೇಳಿದ್ದು ನಾನು ಹೇಳೋದು ತಪ್ಪಾಗುತ್ತೆ ಯಾಕಂದರೆ ಸುಳ್ಳು ಹೇಳಿರೋ ಜನ ಐ ಡೋಂಟ್ ನಮ್ಮ ನಾಟ್ ಡಿಫೆಂಡಿಂಗ್ ಎನಿಥಿಂಗ್ ಸೊ ಒಂದು ಕೋರ್ಟ್ ಕಚೇರಿ ಅಂತ ಇದ್ದಾಗ ಅವ್ರು ನಡೆಸ್ತಾರೆ ತುಂಬ ಲೀಗಲ್ ಪ್ರೊಸೀಜರಲ್ಲಿ ಅಲ್ಲಿ ಅವರು ಅವರೆಲ್ಲರೂ ಸೊ ಎವ್ರಿ ಡೀಟೇಲ್ ಸ್ಟಡಿ ಮಾಡಿ ಅವರೊಂದು ಒಂದು ಆನ್ಸರ್ ಕೊಡ್ತಾರೆ ಕನ್ಕ್ಲೂಷನ್ ಕೊಡ್ತಾರೆ ಸೊ ಅದನ್ನ ಗೌರವಿಸಬೇಕಾಗುತ್ತೆ ಆಸ್ ಎ ಸಿಟಿಸನ್ ಇಟ್ ಇಸ್ ಅವರ್ ಡ್ಯೂಟಿ ಅಂತ ಅನಿಸುತ್ತೆ ದಟ್ ಇಸ್ ವಾಟ್ ಐ ಅಂತ ಒಂದು ಅಂತ ಬಂದಾಗ ಸರ್ ನನ್ನ ಒಪಿನಿಯನ್ ಒಂದೇ ಅಂತ ಹೇಳಿದ್ರೆ ಏನಂತ ಹೇಳಿದ್ರೆ ಬೇಜಾರಾಗುತ್ತೆ ಇಂಥ ಸಿಚುವೇಶನ್ಸ್ ಬಂದಾಗ ಬೇಜಾರಾಗುತ್ತೆ ಅಯ್ಯೋ ಅಂತ ಅನ್ಸುತ್ತೆ ಯಾಕಂದ್ರೆ ನಾವು ಬೆಳೆ ಬೆಳ್ಕೊಂಬಂದಿ ನೋಡಿದ ಸ್ಟಾರ್ಸ್ಗಳು ಎಲ್ಲರೂ ನಮ್ಮನ್ನ ಎಂಟರ್ಟೈನ್ ಮಾಡೋದು ನಾವು ಚಿಕ್ಕ ಇದ್ದಾಗ ಸೊ ಈ ಥರದಾದಾಗ ನಮ್ಗೂ ಗೊತ್ತಿಲ್ಲ ಸೊ ಟಿ ವಿಲ್ ನೋಡಿದಾಗ ಏನಪ್ಪ ಆಗಿದೆಯಾ ಹೋಗಿದೆಯಾ ಅಂತ ಅನ್ಸುತ್ತೆ ಸೊ ಇಟ್ಸ್ ಡಿಸ್ಹಾರ್ಟ್ನಿಂಗ್ ಬೇಜಾರಾಗುತ್ತೆ ಸೊ ಐ ಜಸ್ಟ್ ವಿಶ್ ಥಿಂಗ್ಸ್ ಲೈಕ್ ದಿಸ್ ಡೋಂಟ್ ಹ್ಯಾಪನ್ ಆ್ಯಂಡ್ ವಿ ಆಲ್ ಗೋ ಅನ್ ಅ ಪಾಸಿಟಿವ್ ನೋಟ್ ಆ್ಯಂಡ್ ವಿ ಡೂ ಬೆಟರ್ ಆಸ್ ಇಂಡಿವಿಜುವಲ್ಸ್ ಆಸ್ ಎ ಇಂಡಸ್ಟ್ರಿ ದಟ್ ಈಸ್ ವಾಟ್ ಐ ಬಿಲಿವ್ ಆಸ್ ಎ ಇಂಡಸ್ಟ್ರಿ ಐ ಥಿಕ್ ವಿ ಶುಡ್ ಬಿ ಡ್ಯೂಂಗ್ ಬೆಟ್ಟರ್ ಅಂಡ್ ವಿಡ್ ಫೋಕಸ್ ಮೋರ್ ಆನ್ ಗುಡ್ ಥಿಂಗ್ಸ್ ಅಂದ ಹೇಳಕ್ಕೆ ಇಷ್ಟಪಡ್ತೀನಿ ಅಂಡ್ ಐ ರಿಯಲಿ ಬಿಲೀವ್ ವಿ ಆರ್ ಆಲ್ ಎಜುಕೆಟಡ್ ಫಾರ್ ಟು ಡೇ ವಿ ಆಲ್ ಯೂಸ್ ಸ್ಮಾರ್ಟ್ ಫೋನ್ಸ್ ಡಿಗ್ರಿ ಓದಿದ್ದು ಸ್ಮಾರ್ಟ್ಫೋನ್ ಎಲ್ಲ ಯೂಸ್ ಮಾಡ್ತೀವಿ ಪೇಶನ್ಸ್ ಆಗಿದ್ದೆ ವಿಲ್ ವಿಲ್ ರೆಸ್ಪೆಕ್ಟ್ ವಾಟ್ ದ ಗೌರ್ಮೆಂಟ್ ಐ ಥಿಂಕ್ ಅತಿ ವಿಶ್ವಡ್ ಅಬೈಡ್ ಬೈ ದಟ್ ಯಾಕೆಂದರೆ ಗೌರ್ಮೆಂಟ್ ವೋಟ್ ಮಾಡಿದ್ರೆ ನಾವೇ ಅಲ್ಲ ಮೆಜಾರಿಟಿ ಇಂದ ಎಲ್ಲ ವೋಟ್ ಹಾಕಿರೋ ಸೊ ಗೌರ್ಮೆಂಟ್ ಏನು ಹೇಳಿದ್ರೆ ಕಾಯಬೇಕು ಆ್ಯಂಡ್ ದಟ್ ಇಸ್ ವಾಟ್ ವಿ ಕ್ಯಾನ್ ಡ್ಯೂ ಯಸ್ ಹ್ಯೂಮನ್ಸ್ ಅಂತ ಐ ಬಿ ಸರ್ ಅವರು ನೀವು ಪರ್ಸ್ನಲಾಗಿ ನೋಡಿದಂಗೆ ಹೆಂಗೆ ನಿಮ್ಮ ಹೆಂಗಿರ್ತಾ ಹೆಂಗಿರ್ತಾಯಿದ್ರು ಪರ್ಸ್ನಲ್ಲಿ ನಿಮಗೆ ಸರ್ ನಾನು ಪಡೇವಲಿ ಫಸ್ಟ್ ಟೈಮ್ ಮೀಟ್ ಮಾಡಿದ್ದು ಅದು ಬಿಟ್ಟು ನಾನು ತುಂಬ ಇನ್ನು ಕ್ಲೋಸ್ ಅಲ್ಲ ಬಟ್ ನಾನು ಪ್ರತಿಸತಿ ಹೋದಾಗ ತುಂಬ ಪ್ರೀತಿಯಿಂದ ತುಂಬ ಗೌರವ ಕೊಟ್ಟು ರೆಸ್ಪೆಕ್ಟ್ ಮಾಡಿದ್ರು ಸೊ ನನಗೂ ಇಟ್ ವಾಸ್ ವೆರಿ ಶಾಕಿಂಗ್ ಸಿ ನಾನೊಂದು ಫೈವ್ ಟೈಮ್ಸ್ ಇಲ್ಲ ಒಂದು ಟೆನ್ ಟೈಮ್ಸ್ ಮೀಟ್ ಮಾಡಿರೋದು ಹತ್ತು ಸತಿನೂ ತುಂಬ ಗೌರವ ಕೊಟ್ಟು ಮಾತಾಡಿದಾರೆ ಆಮೇಲೆ ನನಗೇನು ಅವ್ರು ತುಂಬ ಕ್ಲೋಸು ಅಂತ ನಾನು ಸಿ ನಾನು ಅವ್ರು ಅವ್ರ ನಂಬರು ಇಲ್ಲ ಅಂತ ನನಗೆ ನಂಗೆ ಅದು ಟಚೂ ಇಲ್ಲ ಆ ಥರ ನನಗೆ ಒಂದೇನಂತ ಹೇಳಿದರೆ ನಾನು ನೋಡಿದಾಗ ಒಂದು ಒಪಿನಿಯನ್ ಇರುತ್ತಲ್ಲ ಸರ್ ಇವಾಗ ನೀವು ನಾನು ನೋಡಿದಾಗ ಒಂದು ಒಪಿನಿಯನ್ ಇರುತ್ತೆ ಹಾಗೆ ನನ್ನೊಬ್ಬರು ನೋಡಿದಾಗ ಒಪಿನಿಯನ್ ಇರುತ್ತೆ ಬೇರೆಯವ್ರು ನಾನು ಯಾವತ್ತೂ ನನಗೆ ಗೊತ್ತಿಲ್ಲ ಇಲ್ಲ ನನ್ನ ಪ್ರಕಾರ ಒಂದೇ ಒಂದು ಇರುತ್ತೆ ಹಾನರ್ ಅಂತ ಇರುತ್ತೆ ಒಂದು ಸಿ ಒಬ್ಬ ಮನುಷ್ಯ ಗೆದ್ದಾಗ ಒಂಥರ ಮಾತು ಸೋತಾಗ ಒಂಥರ ಮಾತು ದಟ್ ಇಸ್ ನಾಟ್ ದಟ್ ಶುಡ್ ನಾಟ್ ಬಿ ಡನ್ ಯುದ್ಧದಲ್ಲೂ ವೈರಿ ಸೊತ್ತಾಗ ಹಾನರ್ ಅಂತ ಇರುತ್ತೆ ಒಂದು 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 ಗೌರವ ಕೊಡ್ತೀವಿ ಸೊ ಏನೇ ಸಿಚುವೇಶನ್ ಇದ್ದಾಗ ಒಂದು ಗೌರವ ಕೊಡಬೇಕು ತಿಳಿದರೆ ನಾನು ಯಾರ ಬಗ್ಗೆ ಮಾತಾಡೋಕ್ಕೆ ಇಷ್ಟಪಡಲ್ಲ ಆಮೇಲೆ ಅದು ಮಾತಾಡೋಸ ದೊಡ್ಡನೂ ಅಲ್ಲ ಆಮೇಲೆ ಐ ಫೀಲ್ ಎವ್ರಿ ಒನ್ ಹ್ಯಾಸ್ ಅರ್ ಓನ್ ಫ್ಲಾಸ್ ಅಂಡ್ ಯು ಶುಡ್ ನಾಟ್ ಬ್ಲೇಮ್ ಅದರ್ಸ್ ಅಂತ ಹೇಳ್ತೀನಿ ಅಷ್ಟೆ ಥ್ಯಾಂಕ್ ಯು ಧನ್ಯವಾದ ನನ್ನ ಸಿನಿಮಾ ಬಗ್ಗೆ ವಿಷ್ಣು ಪ್ರಿಯ ಆಗಸ್ಟ್ ಬರುತ್ತೆ ಸೊ ನಾನು ಒಂದೇ ಕೇಳ್ಕೊಳೋ ರಿಕ್ವೆಸ್ಟ್ ಮೀಡಿಯಾದವ್ರಿಗೆ ಎಲ್ಲರಿಗೂ ಪ್ರತಿಸತಿ ನನ್ನ ಸಿನಿಮಾ ಅಂತಲ್ಲ ತುಂಬ ಹೊಸಬರು ಎಲ್ಲೆಲ್ಲ ಒಳ್ಳೊಳ್ಳೆ ಸಿನಿಮಾಗಳು ಪ್ರಯತ್ನ ಪಡ್ತಾರೆ ಆ್ಯಸ್ ಎ ಇಂಡಸ್ಟ್ರಿ ನಮ್ಮ ಕನ್ನಡ ಇಂಡಸ್ಟ್ರಿ ಯಾರಿಗೂ ಕಡಿಮೆ ಇಲ್ಲ ಬಟ್ ನಾವು ರೀಚ್ ಔಟ್ ಆಗ್ತಲ್ಲ ಅಷ್ಟು ಈಸಿಯಾಗಿ ನಮ್ಮ ಸಿನಿಮಾಗಳು ನಾನು ಏನು ಕೇಳ್ಕೊಳ್ಳೋ ಅಂತ ಹೇಳಿದ್ರೆ ಒಳ್ಳೆಯದಕ್ಕೂ ಸಪೋರ್ಟ್ ಜಾಸ್ತಿ ಬೇಕು ಅಂತ ಹೇಳ್ತೀನಿ ಒಳ್ಳೆಯದಕ್ಕೆ ಸಪೋರ್ಟ್ಗಿಂತ ವ್ಯೂಶಿಪ್ಪು ಜಾಸ್ತಿ ಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನೆಗೆಟಿವಿಟಿ ಕಾಂಟ್ರವರ್ಸಿ ಬಂದಾಗ ಅದಕ್ಕೆ ಜಾಸ್ತಿ ಹೆಚ್ಚು ಪ್ರಾಮುಖ್ಯ ಕೊಡೋಕ್ಕಿಂತ ಅದನ್ನು ಕಿವಿನಿಂದ ಈಚೆ ಬಿಸಾಕಿ ಒಳ್ಳೇದನ್ನು ಫೋಕಸ್ ಮಾಡೋಕ್ಕಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಆಮೇಲೆ ನೆಗೆಟಿವಿಟಿ ಮೇಲೆ ಫೋಕಸ್ ಮಾಡ್ತೀನಿ ಅಂತ ಹೇಳಿದ್ರೆ ನನ್ನ ಪ್ರಕಾರ ಒಂದು ಮ್ಯಾಟ್ರಲ್ಲ ಪ್ರತಿಯೊಂದು ಮ್ಯಾಟ್ರ್ ಸ್ಟ್ರಿಕ್ಟ್ ಆಗಿರಬೇಕು ಯಾವುದೋ ಒಂದು ಕೇಸ್ ಆದಾಗ ಸ್ಟ್ರಿಕ್ಟ್ ಆಗೋದಲ್ಲ ಪ್ರತಿಯೊಂದು ಕೇಸ್ ಆದಾಗ ಯಾರೇ ಆಗಲಿ ಚಿಕ್ಕವರಾಗಲಿ ದೊಡ್ಡವರಾಗಲಿ ಪೊಲಿಟಿಕ್ಸ್ ಆಗಲಿ ಡಿ ಸಿ ಆಗಲಿ ಯಾರೇ ಆಗಲಿ ಚಿ ಒಂದು ಕೇಸ್ ಆದಾಗ ತುಂಬ ಸೀರಿಯಸ್ ಆಗಿದೆ ಪ್ರತಿ ಸರಿ ಸ್ಟ್ರಿಕ್ಟ್ ಆ್ಯಕ್ಷನ್ ತೊಗೊಂಡೇನಾಗುತ್ತೆ ಆ್ಯಸ್ ಸಿಟಿಸನ್ಸ್ ವಿಲ್ ಆಲ್ ಬಿ ಸ್ಕೇರ್ಡ್ ಅಪ್ಪ ತಪ್ಪು ಮಾಡೋಕೆ ಒಂದೊಂದು ಸತಿ ಯೋಚನೆ ಮಾಡ್ತೀವಿ ಸೊ ಐ ಥಿಂಕ್ ಆಸ್ ಇಂಡಿವಿಜುವಲ್ಸ್ ವಿ ಶುಡ್ ಆಲ್ಸೋ ಬಿ ವೆರಿ ಕ್ಲಿಯರ್ ಯಾವುದೋ ತಪ್ಪು ನೋಡಿದ್ರೆ ಹೇಳಬೇಕು ತಪ್ಪು ಗುರು ಅಂತ ಅವನು ಬ ತಪ್ಪು ಮಾಡಿದಾಗ ತಪ್ಪು ಅಂತ ಹೇಳಲ್ಲ ತಪ್ಪು ಮಾಡಿದಾಗ ಅವಾಗ್ಲೂ ಗುರು ಇದು ತಪ್ಪು ಇದು ಸರ್ ತಪ್ಪು ಇದು ಹೂವರ್ ಇಟ್ ಮೇ ಬಿ ಸುಮ್ಮನೆ ಏನೋ ಬ್ಲೇಮ್ ಮಾಡಿದಾಗ ಬಿದ್ದಾಗ ಎಲ್ಲರೂ ಹೋಗ್ಬಿಟ್ಟು ಚಿಚ್ ನನ್ನ ನಂತರ ಇಟ್ ಇಸ್ ನಾಟ್ ಹಾನರ್ ಅಯ್ಯ ಥ್ಯಾಂಕ್ ಯು ಏನು ತಪ್ಪು ಹೇಳಿದರೆ ಶಮಸಿ ಮೈ ಪಾಸು ಶಮಿಸಿ ಥ್ಯಾಂಕ್ ಯು